ಇನ್ನು ರೋಡ್ ಮಾಡಿಲ್ಲ. ಇಲ್ಲಿ ಕೇಳಿಸ್ಕ, ನಾನು ಹೇಳೋದು ಕೇಳಿಸ್ಕ, ಅದೇನೋ ಇದ್ರೆ ಮಾತಾಡೋಣ. ನಿಮ್ಗೆ 2020ಕ್ಕೆ ಅಗ್ರಿಮೆಂಟ್ ನಿಮ್ಗೆ ಕ್ಲೋಸ್ ಆಗೈತೆ, ಆಯ್ತಾ? 2020ಕ್ಕೆ. ಅದಾದ್ಮೇಲೆ ನೀವು ಇನ್ನೂ ರೋಡ್ ಮಾಡಿಲ್ಲ. ರೋಡ್ ಮಾಡಿದ್ರೆ ನೀನ್ ಕೇಳು, ನಾನು ಕಟ್ತೀನಿ.
ರೀಟೆಂಡರ್ ಆಗಿದೆ.
ಯಾವಾಗ ಆಗಿದೆಯಪ್ಪ? ರೀಟೆಂಡರ್ ಆಗಿದ್ರೆ ನೀನ್ ರೋಡೇ ಕಂಪ್ಲೀಟ್ ಮಾಡ್ಕೊಟ್ಟಿಲ್ವಲ್ಲಪ್ಪ. ಹೋದ್ ಸರಿದ ಸರ್ವಿಸ್ ರೋಡ್ ಕೊಟ್ಟಿಲ್ಲ ನೀನು. ಹೋದ್ ಸರಿ ಸರ್ವಿಸ್ ನಾನು NSI ಈಗ ನಿತಿನ್ ಗಡ್ಕರಿನ ಹೋಗಿ ಮೀಟ್ ಮಾಡಕ್ ಆಗಲ್ಲ. ನಂದು ಏನೈತೆ, ನೀನ್ ಬಂದ್ ಕೇಳ್ತಾ ಐತೆ, ನಿನ್ ಹತ್ರ ಮಾತಾಡ್ತಾ ಇದ್ದೀನಿ. NSI ಅವ್ರನ್ನ ಕರ್ಸು, ನಾನೇ ಮಾತಾಡ್.
ಕೇಳ್ತಾ ಇದೀನಿ.
ಎಲ್ಲಿ ಬಂಡವಾಳ ಹಾಕಿದ್ಯಾ? ಬಂಡವಾಳ ಹಾಕಿದ್ಯಾ ನೀನು? ಎಷ್ಟು ಬಂಡವಾಳ ಹಾಕಿದ್ಯಪ್ಪ?
ಡೈಲಿ 32 ಲಕ್ಷ ದುಡ್ಡು ಕಟ್ತೀವಿ.
ಹೌದಪ್ಪ, ನೀನ್ ಕಟ್ತಾ ಇದೀಯಾ ಕರೆಕ್ಟ್. ನೀನು ರೋಡ್ ಕಂಪ್ಲೀಟ್ ಮಾಡ್ಕೊಡು, ನಾನ್ ಅವಾಗ ಮಾತಾಡ್ತೀನಿ. ನೀನ್ ಬಂಡವಾಳ ಹಾಕಿದ್ರೆ ನಾನ್ ಕೇಳಕ್ ಹೋಗಲ್ಲ. ನಾನು ಟ್ಯಾಕ್ಸ್ ಕಟ್ತೀನಿ.
ಯಾರು?
ನಾನು ನೋಡಿ ಟ್ಯಾಕ್ಸ್ ಕಟ್ತೀನಿ, ಅರ್ಥ ಆಯ್ತಾ? ರೋಡ್ ಓಡಾಡ್ತೀನಿ ಅಂತ ಟ್ಯಾಕ್ಸ್ ಕಟ್ತೀನಿ.
ಬಂಡವಾಳ ಹಾಕಿರ್ತೀನಿ, ನಾನು ಕೇಳ್ತೀನಿ.
ಹೌದಾ? ನೀನ್ ಬಂಡವಾಳ ಹಾಕಿದ್ಯಾ? ಆಯ್ತು, ನೀನ್ ಬಂಡವಾಳ ಹಾಕಿದ್ರೆ ನಾನು ಕಟ್ಟಲ್ಲ. ಇವಾಗ ಏನ್ ಮಾಡ್ತೀಯ ಹೇಳು.
ಏನ್ ಟಿಕೆಟ್
ನಾನ್ ಕಟ್ಟಲ್ಲ, ಟಿಕೆಟ್ ತಗೊಳಲ್ಲ, ಕಟ್ಟಲ್ಲ.
ಯಾಕೆ ಕಟ್ಟಲ್ಲ ಅದನ್ನ?
ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಅದಕ್ಕೆ ಕಟ್ಟಲ್ಲ. ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಕಟ್ಟಲ್ಲ.
ನೀನ್ NHI complaint ಮಾಡ್ಕೊಂಡು.
ಯಾರ ಹತ್ರ? NSI ನೀನ್ ಯಾಕೆ ಕೇಳಕ್ ಬರ್ತಿದ್ಯಾ ಮತ್ತೆ? NSI ಕೇಳಾರ ಕೇಳ್ತಾರೆ.
ದುಡ್ಡು ಕೊಟ್ಟು ಟೆಂಡರ್ ತಗೊಂಡಿದ್ದೀನಿ.
ನೀನ್ ಟೆಂಡರ್ ತಗೊಂಡಿರೋದಕ್ಕೆ ಅದೇನ್ ಕೊಡು ಸಾಕ್ಷಿ, ಆಯ್ತು.
ಎತ್ಕೊಳ್ಳ ಅಲ್ಲಿ.
ನೀನು ರೋಡ್ ಮಾಡ್ದಲ್ಲೇ ನಾನು ದುಡ್ಡು ವಸೂಲಿ ಮಾಡ್ತೀನಿ ಅಂತ ಕಟ್ ಬಂದಿದ್ಯಾ ನೀನು? ಟೆಂಡರ್ ತಗೊಂಡಿದ್ಯಾ? ರೋಡೇ ಮಾಡಿಲ್ಲ, ನಾನ್ ದುಡ್ಡು ಹೂನಪ್ಪ, ನೀನು ರೋಡು ಮಾಡ್ದಲ್ಲೇ ನಾನು ಕಟ್ತೀನಿ ಅಂತ, ನಾನು ದುಡ್ಡು ವಸೂಲಿ ಮಾಡ್ಕೊಂತೀನಿ ಅಂತ ಹೇಳಿದ್ಯಾ ನೀನು?
ಟೆಂಡರ್ ಅವರೇ ಕೊಟ್ಟಿರೋ. NHI ಏನ್ ಕೊಡ್ತಾರೆ?
ನನಗೆ ಗೊತ್ತಿಲ್ಲ, ನೀನ್ ಏನ್ ಕೇಳ್ತಾ ಇರೋದು. ನೀನ್ ಹೇಳ್ಕ, ಅಲ್ಲಿ ಏನು ಟೆಂಡರ್ ತಗೊಂಬಂದಿರೋದು, ನಾನು ರೋಡೇ ಮಾಡಲ್ಲ, ದುಡ್ಡು ವಸೂಲಿ ಮಾಡ್ತೀನಿ ಅಂತ ಹೇಳಿದ್ಯಾ?
ಯಾರು?
ನೀನು.
ರೋಡ್ ಮಾಡ್ತಾವ್ರಲ್ಲ, ರೋಡ್ ಮಾಡೋದು ಅಂತ ಯಾರು ಹೇಳಲ್ವಲ್ಲ.
ಈಗ
ಮುಂದಕ್ಕೆ ಹಾಕೊಳ್ಳೋಣ, ದಯವಿಟ್ಟು ಮುಂದಕ್ಕೆ ಹಾಕೊಂಡು ಒಂಚೂರು ಮಾಡಿ.
ಅಣ್ಣ, ಏನಿಲ್ಲ ಅಣ್ಣ, ಇವ್ರು ರೋಡೇ ಮಾಡಿಲ್ಲ, ದುಡ್ಡು ಕಟ್ಟು ಅಂತ ಕೂತವ್ರೆ. ಕಟ್ಟಂಗಿಲ್ಲ ಲೆಕ್ಕ.
ಆಯ್ತು, ಅದನ್ನ ಡಿಸ್ಕಸ್ ಕರೆಕ್ಟ್ ನೀನ್ ಮಾತಾಡ್ತಿರೋದು.
ನಾನಲ್ಲ ಇವ್ರಲ್ವೇನಣ್ಣ ಅಡ್ಡ ಹಾಕೊಂಡಿರೋದು?
ಹೋಗ್ಲಿ, ಆಯ್ತು.
ಅಡ್ಡ ಹಾಕಿರೋದು ಇವ್ರಲ್ವೇನಣ್ಣ?
ಗೊತ್ತಾಯ್ತು ಬಿಡು.
ನನಗೆ ಕೆಲಸ, ನನಗೂ ಮಸ್ತಾಗಿ ಕೆಲಸ ಐತೆ, ನಾನು ಹೋಗ್ಬೇಕಲ್ಲ.
VIP line, VIP line ಹೋಗ್ಬೋದು.
ನೀನು VIP ಇವ್ರನ್ನೆಲ್ಲ ಯಾಕೆ ಬಿಟ್ಟಿದ್ಯಾ?
ಯಾರ್ನ?
ಇವ್ರನ್ನೆಲ್ಲ ಯಾಕೆ ಬಿಟ್ಟಿದ್ಯಾ?
ನೀನ್ ಬನ್ನಿ.
VIP ಅವ್ರನ್ನೇ ಬಿಡ್ಬೇಕು. ನೀನ್ ಯಾಕೆ ನನ್ನನ್ನು ಬಿಟ್ಟೆ ನೀನು? ನೀನ್ ಅಲ್ಲೇ ಕಳಿಸ್ಬೇಕಾದ್ರೆ ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ಯಾರು?
ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
VIP ಗೊತ್ತೆ ಬೋರ್ಡ್ ಹಾಕಿಲ್ವಾ? ಬೋರ್ಡ್ ಹಾಕಿಲ್ವಾ?
ನನಗೆ ಗೊತ್ತೈತೆ. ನೀನ್ ಡೈಲಿ ಡೈಲಿ ಓಡಾಡ್ತೀನಲ್ಲ ನಾನು, ಡೈಲಿ ಓಡಾಡ್ತೀನಿ.
ಮತ್ತೆ
ನೀನ್ ಇವಾಗ ನೀನ್ ಇಲ್ಲಿ ಕೇಳಂಗೆ ಇಲ್ಲ.
ಯಾಕೆ
ನೀನ್ ಕೇಳಕ್ ರೈಟ್ಸ್ ಇಲ್ಲ, ನೀನ್ ಕೇಳಂಗಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ನೀನ್ ಕೆಲಸ ಮಾಡು, ನನ್ನ ಮೇಲೆ.